ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಹಾಲಿಡೇಸ್ ಇದ್ದಿದ್ದರಿಂದ ಅಮ್ಮನ ಮನೆಗೆ ಹೋಗಿದ್ದೆ. ತುಂಬ ದಿನಗಳಾಗಿತ್ತು ಅಮ್ಮನ ಮನೆಗೆ ಹೋಗಿ. ಸೊ ಹೋಗಿದ್ನಲ್ವ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನಿಸ್ತಾಯಿತ್ತು. ತುಂಬ ದಿನಗಳೇ ಆಗಿದೆ, ಆಲ್ಮೋಸ್ಟ್ ತ್ರೀ ಟು ಫೋರ್ ಇಯರ್ಸೇ ಆಗಿದೆ ನಾನು ಆ ಟೆಂಪಲ್ಗೆ ಹೋಗಿ. ಸೊ ಹೋಗಿದ್ವಲ್ಲ, ಹೇಗಿದ್ರು ನಾವು ಅಮ್ಮನ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ನಾನು, ನನ್ನ ಫ್ರೆಂಡ್ ಆ್ಯಂಡ್ ನನ್ನ ಮಗಳು ಮೂರು ಜನ ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ಮದುವೆಗೂ ಮುಂಚೆ ನಾನು ಈ ದೇವಸ್ಥಾನಕ್ಕೆ ಸುಮಾರು ವೀಕ್ಲಿ ವೀಕ್ಲಿ ಹೋಗ್ತಾಯಿದ್ವಿ. ನಾನು, ನನ್ನ ಫ್ರೆಂಡು ಮತ್ತು ಅವರಮ್ಮ ಎಲ್ಲರೂ ಹೋಗ್ತಿದ್ವಿ. ಅವರಮ್ಮ ಬಂದಿಲ್ಲ ಅಂದರೂ ನಾನು, ನನ್ನ ಫ್ರೆಂಡ್ ಅಂತೂ ವೀಕ್ಲಿ ವೀಕ್ಲಿ ಹೋಗಿ ಬರ್ತಿದ್ವಿ. ಒಂಥರ ಖುಷಿ ಸಿಗೋದು ನನಗೆ ಆ ದೇವಸ್ಥಾನಕ್ಕೆ ಹೋದರೆ, ಏನೋ ಒಂಥರ ನೆಮ್ಮದಿ ಥರ. ಬಟ್ ಮದುವೆ ಆಗಿ ಮಗು ಎಲ್ಲ ಆದಮೇಲೆ ನಾನು ಆ ದೇವಸ್ಥಾನಕ್ಕೆ ಕಂಪ್ಲೀಟಾಗಿ ಹೋಗೋದನ್ನೇ ಬಿಟ್ಬಿಟ್ಟಿದ್ದೀನಿ. ಸೊ ಇವತ್ತು ಹೋಗಿದ್ದೀನಲ್ವ ಅಮ್ಮನ ಮನೆಗೆ, ಹೇಗೂ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ರೆಡಿಯಾಗಿ ಹೊರಟ್ವಿ. ಹೋಗ್ತಿದ್ದಂಗೆ ನನಗೇನೋ ಒಂಥರ ಖುಷಿ ಆಗ್ತಾಯಿತ್ತು. ಸೊ ಆ ದೇವಸ್ಥಾನ ರೀಚ್ ಆದ್ವಿ. ಇದು ಬರೋದು, ಈ ಟೆಂಪಲ್ ಇರೋದು ಮುತ್ತತ್ತಿ ರೋಡಿಗೆ ಹೋಗ್ತೀವಲ್ವ, ಸೊ ಅದೇ ಸೈಡ್ನಲ್ಲಿ ಇದೇ ಟೆಂಪಲ್ ಮೊದಲು ಸಿಗೋದು, ಆಮೇಲೆ ಮುತ್ತತ್ತಿ ಸಿಗುತ್ತೆ. ಸೊ ಈ ಟೆಂಪಲ್ನಲ್ಲಿ ಹೋಗಿದ ತಕ್ಷಣ ನಮಗೆ ಇನ್ನೊಂದು ವಿಷಯ ಗೊತ್ತಾಯ್ತಂದರೆ, ಅಲ್ಲಿ ಪರ ಮಾಡ್ತಾಯಿದ್ರು. ಆ್ಯಕ್ಚುಲಿ ವರ್ಷ ವರ್ಷ ಪರ ಮಾಡ್ತಾರೆ, ಬಟ್ ನಮಗೆ ಒಂದು ಫೋರ್ ಇಯರ್ಸಿಂದ ಅಲ್ಲಿಗೆ ಹೋಗಿರ್ಲಿಲ್ವಲ್ಲ, ಸೊ ಹಂಗಾಗಿ ಏನೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಅಕಸ್ಮಾತಾಗಿ ಹೋಗೋಣ ಅಂದ್ಕೊಂಡು ಹೊರಟಿದ್ದಕ್ಕೆ ನಾನು ಒಂಥರ ಖುಷಿ ಆಯಿತು, ಒಂಥರ ಪಾಸಿಟಿವ್ ಥರ. ಸೊ ಹೋಗಿ ದರ್ಶನ ಎಲ್ಲ ಮುಗಿಸಿದ್ವಿ. ಎಷ್ಟು ಚೆನ್ನಾಗಿತ್ತಂದರೆ ಈ ಟೆಂಪಲ್ ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಈ ಆಂಜನೇಯ ಟೆಂಪಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದರಲ್ಲೂ ಫಸ್ಟ್ ಟೈಮ್ ನಾನು ನನ್ನ ಮಗಳನ್ನ ಅಲ್ಲಿಗೆ ಕರ್ಕೊಂಡು ಹೋಗಿದ್ದಿದ್ದು. ಸೊ ಅದೊಂಥರ ಖುಷಿ ವಿಷಯ. ಸೊ ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾ ಅಲ್ಲಿ ಕುತ್ಕೊಳ್ಳೋದಕ್ಕೆ ನನಗೆ ಇಷ್ಟ, ಬಟ್ ನನ್ನ ಫ್ರೆಂಡು ಟೈಮ್ ಆಗುತ್ತೆ ಅಂದ್ಕೊಂಡು ಹೋಗೋಣ ಬಾ ಅಂತ ಹೇಳ್ತಾಯಿದ್ಲು. ಸರಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲಿಂದ ಆಚೆ ಬಂದ್ವಿ. ಅಲ್ಲಿಂದ ಆಚೆ ಬರ್ತಾ ಇದ್ದಂಗೆ ಅಲ್ಲಿ ಪಾನಕ ಮತ್ತು ಮಜ್ಜಿಗೆ ಎಲ್ಲ ಕೊಡ್ತಾಯಿದ್ರು. ಅಲ್ಲಿ ಊರಿನ ಅಕ್ಕಪಕ್ಕದವರೆಲ್ಲರೂ ಸೇರಿ ಪರ ಮಾಡ್ತಾರೆ ಅಲ್ಲಿ ವರ್ಷ ಇಯರ್ ಒನ್ಸ್. ಸೊ ಹಾಗಾಗಿ ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲನೂ ಕೊಡ್ತಾಯಿದ್ರು. ಸೊ ಅದನ್ನೆಲ್ಲ ಇಸ್ ಪಾನಕ ಇಸ್ಕೊಂಡು ಕುಡ್ಕೊಂಡು ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಸೊ ಅಲ್ಲಿಗೂ ಕೂಡ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ದರ್ಶನ ಎಲ್ಲ ಮುಗಿಸಿದ್ದಾದಮೇಲೆ ಅಲ್ಲೇ ಪಕ್ಕದಲ್ಲಿ ಕಲ್ಯಾಣಿ ಇದೆ. ಸೊ ಮೊದಲೆಲ್ಲ ನಾವಿಲ್ಲಿ ದೇವಸ್ಥಾನಕ್ಕೆ ಅಂತ ಬಂದರೆ ಇಲ್ಲಿ ಕೂತ್ಕೊಂಡು ಫೋಟೋಶೂಟ್ ಮಾಡ್ಕೋತಾ ಇದ್ವಿ. ಸೊ ಅದೆಲ್ಲ ನೆನಪಾಯಿತು. ಸೊ ಹಾಗೆ ನೋಡ್ಕೊಂಡು ಹೋಗೋಣ ಅಂದ್ಕೊಂಡು ಬಂದು ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದೆರಡು ಫೋಟೋಶೂಟ್ ಮಾಡಿಕೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ. ಅಲ್ಲಿ ಮೀನುಗಳು ಜಾಸ್ತಿ ಇತ್ತು. ಅದು ಗೆಜ್ಜೆ ಸೌಂಡ್ಗೆ ನೀರೊಳಗಡೆ ಪಟ್ಟಕ್ಕಂತ ಹೋಗ್ತಾಯಿತ್ತು. ಸೊ ನಾನು ಸೌಂಡ್ ಮಾಡ್ದೇ ಬಂದು ಗೆಜ್ಜೆ ಸೌಂಡ್ ಬರದೇ ಇರೋ ಹಾಗೆ ಅದನ್ನು ಕ್ಯಾಪ್ಚರ್ ಮಾಡಿದೆ. ತುಂಬ ಚೆನ್ನಾಗಿತ್ತು, ಜಾಸ್ತಿ ಮೀನುಗಳಿತ್ತಲ್ಲಿ. ಸೊ ಹಾಗೆ ಕ್ಯಾಪ್ಚರ್ ಮಾಡಿದೆ ಸುಮ್ಮನೆ ಹಾಗೆ. ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಕೂತು ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ಆದಮೇಲೆ ಹಾಗೆ ಸ್ವಲ್ಪ ತಿರುಗಾಡಿಕೊಂಡು ಹಾಗೆ ಅಲ್ಲಿ ದೇವಸ್ಥಾನದ ಹತ್ರ ಊಟ ಕೊಡ್ತಾಯಿದ್ರಲ್ವ, ಸೊ ಪರ ಮಾಡ್ತಾಯಿದ್ದ ಹತ್ರ ಹಾಗೆ ಅಲ್ಲಿ ಹೋಗಿ ಊಟ ಕೂಡ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಒಂಥರ ನೆಮ್ಮದಿ ಅನಿಸ್ತು ನನಗೆ. ತುಂಬ ದಿನಗಳಾದಮೇಲೆ ಬಂದಿದ್ದಕ್ಕೂ ಪ್ರಸಾದ ಸಿಕ್ತು, ಅದೊಂಥರ ಪಾಸಿಟಿವ್ ವೈಬ್ ನನಗೆ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಅಲ್ಲಿ ವಾಪಸ್ ಬರೋದಕ್ಕೆ ನನಗೆ ಮನಸ್ಸೇ ಆಗ್ತಿರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಅಲ್ಲಿ ಪ್ಲೇಸು. ಆ್ಯಂಡ್ ಅಲ್ಲಿ ವಾತಾವರಣ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ಸರಿ ನೀವು ಕೂಡ ವಿಸಿಟ್ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆ ಕಡೆ ವಾಪಸ್ ಹೊರಟ್ವಿ ನಾವು. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ ಹೋಗ್ಬರಲಾ? ಬಾಯ್ ಬಾಯ್.